ನಮಸ್ಕಾರ. ಆರ್ದ್ರಾ ನಕ್ಷತ್ರ ಕೆಂಪು ದೈತ್ಯನನ್ನು ಬಂಡೆಯೊಂದು ಮುಚ್ಚಿದಾಗ, ಇದು ನಮ್ಮ ಇಂದಿನ ವಿಷಯ. ಡಿಸೆಂಬರ್ 11ರಂದು ಜರುಗಿದ ಒಂದು ಅದ್ಭುತ ಖಗೋಳದ ಘಟನೆ ನಮ್ಮ ಇಂದಿನ ವಿಷಯ ಆಗಿದೆ. ವಿಶ್ವದ ಸೋಜಿಗಗಳನ್ನ, ಅವುಗಳ ಹಿಂದಿರ್ತಕ್ಕಂಥ ನೈಸರ್ಗಿಕ ಕಾರಣಗಳನ್ನ ವಿಜ್ಞಾನದಂತೆ ಬೇರೆ ಯಾವುದೇ ಮಾನವನ ಚಟುವಟಿಕೆ ವಿವರಿಸೋದಕ್ಕೆ ಆಗೋದಿಲ್ಲ. ಇದೇ ವರ್ಷ ಡಿಸೆಂಬರ್ 11ರಂದು ಇರುಳಿನ ಬಾನಿನಲ್ಲಿ ಅಂತಹ ಅದ್ಭುತ ಘಟನೆಯೊಂದು ನಡೆಯಿತು. ಈ ಘಟನೆ ಭೂಮಿಯ ಮೇಲಿನ ಕೆಲ ಪ್ರದೇಶಗಳಲ್ಲಿ ಬರಿಗಣ್ಣಿಗೆ ಕಾಣಿಸಿತು. ಜಗತ್ತಿನ ಎಲ್ಲ ಆಸಕ್ತರು ಈ ಅದ್ಭುತವನ್ನು ನೋಡಲಂತ ಇಟಲಿಯ ವರ್ಚುವಲ್ ಟೆಲಿಸ್ಕೋಪ್ ಪ್ರಾಜೆಕ್ಟ್ ಅಂತರ್ಜಾಲದ ಮೂಲಕ ಈ ಘಟನೆಯನ್ನ ಪ್ರಸಾರ ಮಾಡ್ತು. ಯಾವುದೇ ಅದ್ಭುತ ಘಟನೆ ಅಂತ ತಿಳಿಯೋದಕ್ಕೆ ಹೋಗೋಕ್ ಮುಂಚೆ ನಾವು ಬಾನಿನಲ್ಲಿರ್ತಕ್ಕಂಥ ತಾರೆಗಳ ಸ್ವಲ್ಪ ಪರಿಚಯವನ್ನ ಮಾಡ್ಕೊಳ್ಬೇಕಾಗುತ್ತೆ. ಇರುಳಿನಲ್ಲಿ ಕತ್ತೆತ್ತಿ ಬಾನನ್ನು ನೋಡಿದಾಗ ನಮಗೆ ಅಸಂಖ್ಯಾತವಾದಂಥ ತಾರೆಗಳು, ಬ್ರಹ್ಮಾಂಡ ನೀಹಾರಿಕೆಗಳು ಕಣ್ಣಿಗೆ ಕಾಣ್ತವೆ. ಈ ತಾರೆಗಳನ್ನ ನಿರ್ದಿಷ್ಟ ಗುಂಪುಗಳಲ್ಲಿ, ಆಕಾರಗಳಲ್ಲಿ ಗುರುತಿಸ್ತಕ್ಕಂಥ ರೂಢಿಯನ್ನ ಮನುಷ್ಯ ಬಹಳ ಪ್ರಾಚೀನ ಕಾಲದಿಂದ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ವಾಸ್ತವವಾಗಿ ಯಾವುದೇ ಸಂಬಂಧ ಇಲ್ಲದ ತಾರೆಗಳನ್ನು ಕೂಡ ಒಂದು ಗುಂಪಾಗಿ ಆತ ಕಂಡಿದ್ದಾನೆ. ಇಂತಹ ಗುಂಪುಗಳನ್ನ ನಾವು ತಾರಾಗಣ ಅಂತ ಕರಿತೇವೆ. ಬಾನಿನಲ್ಲಿ ಇರ್ತಕ್ಕಂಥ ತಾರಾಗಣದಲ್ಲಿ ಮೃಗವ್ಯಾಧ ಕೂಡ ಒಂದು. ಇದನ್ನ ಓರಿಯನ್ ಅಂತ ಪಾಶ್ಚಾತ್ಯರು ಗುರುತಿಸ್ತಾರೆ. ಮೃಗವ್ಯಾಧ ತಾರಾಗಣದಲ್ಲಿ ಎರಡು ಬೆಳಗ್ತಕ್ಕಂಥ ತಾರೆಗಳಿದ್ದಾವೆ. ಇವುಗಳಲ್ಲಿ ಮೊದಲಿರ್ತಕ್ಕಂಥದ್ದು ರೀಗಲ್, ಎರಡನೆಯದು ಆರ್ದ್ರ. ಆರ್ದ್ರ ತಾರೆಯನ್ನ Beetlejuice ಅಂತ ಕರೀತಾರೆ. ಅರೇಬಿಯಾ ಮೂಲದ ಈ ಪದದ ಅರ್ಥ ಬೇಟೆಗಾರನ ಭುಜ ಅಂತ ಆಗುತ್ತೆ. ಈಗ ನಾವು ತಿಳಿಯ ಹೊರಟಿರ್ತಕ್ಕಂಥದ್ದು ಈ ಆರ್ದ್ರ ತಾರೆಯ ಬಗ್ಗೆ. ಇರುಳಿನಲ್ಲಿ ಬಾನಲ್ಲಿ ಬರಿಗಣಿಗೆ ಕಾಣತಕ್ಕಂಥ ಅತ್ಯಂತ ಪ್ರಕಾಶಮಾನವಾಗಿ ಕಾಣುವ ತಾರೆಗಳ ಪಟ್ಟಿಯಲ್ಲಿ ಆರ್ದ್ರ 10ನೇ ಸ್ಥಾನದಲ್ಲಿದೆ. ಮೃಗವ್ಯಾಧ ತಾರಾಗಣದಲ್ಲಿ ರೀಗಲ್ ನಂತರದ ಅತಿ ಹೆಚ್ಚು ಬೆಳಗತಕ್ಕಂಥ ತಾರೆ ಇದು. ಆರ್ದ್ರ ತಾರೆ ಬಹು ಪ್ರಾಚೀನ ಕಾಲದಿಂದಲೂ ಮನುಷ್ಯರ ಗಮನವನ್ನು ಸೆಳೆದಿತ್ತು. ದಕ್ಷಿಣ ಆಸ್ಟ್ರೇಲಿಯಾದ ಮೂಲ ನಿವಾಸಿಗಳು ಆರ್ದ್ರ ತಾರೆ ಅದರ ಬೆಳಕು ಏರಿಳಿತಗೊಂಡು ಮಗ್ಬಾಗದನ್ನ 1000 ವರ್ಷಗಳ ಹಿಂದೆನೆ ಗುರುತಿಸಿದ್ರು. ಗ್ರೀಕ್ ದೇಶದ ತತ್ವಶಾಸ್ತ್ರಜ್ಞ ಟಾಲೆಮಿ Beetlejuice ಬಣ್ಣ ಕಿತ್ತಳೆ ಅಂತ ಹೇಳಿದ್ರೆ, ಚೀನಾದ ಖಗೋಳ ವಿಜ್ಞಾನಿಗಳು ಅದನ್ನ ಹಳದಿ ಅಂತ ಗುರುತಿಸಿದ್ರು. 1836ರಲ್ಲಿ ಸರ್ ಜಾನ್ ಹೆರ್ಷೆಲ್ ಆರ್ದ್ರ ತಾರೆ ಮಂಕಾಗತಕ್ಕಂಥ ಮತ್ತು ತಿರುಗಿ ಮೊದಲಿನಂತೆ ಹೊಳಿತಕ್ಕಂಥ ಅವಧಿಗಳನ್ನ ಗುರುತಿಸಿದ್ದ ಮತ್ತು ದಾಖಲೆ ಮಾಡಿದ್ದ. ಆಧುನಿಕ ಖಗೋಳ ವಿಜ್ಞಾನ ಆರ್ದ್ರ ತಾರೆಯನ್ನು ಕುರಿತಾಗಿ ಹಲವಾರು ವೈಶಿಷ್ಟ್ಯಗಳನ್ನ ದಾಖಲೆ ಮಾಡಿದೆ. ಆರ್ದ್ರ ತಾರೆ ನಮ್ಮಿಂದ 700 ಬೆಳಕಿನ ವರ್ಷಗಳಷ್ಟು ದೂರ ಇದೆ. ಸೂರ್ಯನ ಆಯುಸ್ಸು 460 ಕೋಟಿ ವರ್ಷಗಳಾಗಿದ್ರೆ ಆರ್ದ್ರ ತಾರೆಯ ವಯಸ್ಸು 1 ಕೋಟಿ ವರ್ಷಗಳಿಗಿಂತಲೂ ಕಡಿಮೆ. ಆರ್ದ್ರ ತಾರೆ ಸೂರ್ಯನಿಗಿಂತ 15 ಪಟ್ಟು ಹೆಚ್ಚು ತೂಕ ಇದ್ದು ಗಾತ್ರದಲ್ಲಿ 700 ಪಟ್ಟು ದೊಡ್ಡದಾಗಿದೆ. ಸೂರ್ಯನಿಗಿಂತ 7500ರಿಂದ 14,000 ಕೋಟಿ ಪಟ್ಟು ಹೆಚ್ಚು ಪ್ರಕಾಶಮಾನವಾಗಿದೆ.
ಆರ್ದ್ರಾ ತಾರೆ ಸೂರ್ಯನ ಜಾಗದಲ್ಲಿ ಇದ್ದಿದ್ದೇ ಆದ್ರೆ ಅದರ ವಿಸ್ತಾರ ಮಂಗಳದ ಕಕ್ಷೆ ದಾಟಿ ಕ್ಷುದ್ರ ಗ್ರಹಗಳ ಪಟ್ಟಿಯನ್ನ ಒಳಗೊಳ್ತಾ ಇತ್ತು. ಆರ್ದ್ರಾ ತಾರೆ ಒಂದು ಕೆಂಪು ದೈತ್ಯ ಆಗಿದ್ದು ಮುಂದಿನ 1 ಲಕ್ಷ ವರ್ಷಗಳಲ್ಲಿ ಅದು ಸೂಪರ್ ನೋವಾ ಸ್ಥಿತಿ ತಲುಪಿ ಸಿಡಿದು ನ್ಯೂಟ್ರಾನ್ ತಾರೆ ಅಥವಾ ಕಪ್ಪು ಕುಳಿ ಅಂದ್ರೆ ಬ್ಲಾಕ್ ಹೋಲ್ ಆಗ್ತಕ್ಕಂಥ ಕೊನೆಯ ಕ್ಷಣಗಳನ್ನ ಎಣಿಸ್ತಾ ಇದೆ ಅಂತ ವಿಜ್ಞಾನಿಗಳು ಅಂದಾಜು ಮಾಡಿದ್ದಾರೆ. ಆರ್ದ್ರಾ ತಾರೆ ಸೂಪರ್ ನೋವಾ ಸ್ಥಿತಿ ತಳೆದು ಸಿಡಿದು ಹೋಗಕ್ಕಂತ ಕೊನೆಯ 3 ತಿಂಗಳ ಅವಧಿನಲ್ಲಿ ಅದು ಇಡೀ ಬಾನಿನಲ್ಲಿಯೇ ಉಜ್ವಲವಾಗಿ ಬೆಳಗ್ತಕ್ಕಂಥ ತಾರೆಯಾಗಿ ಭೂಮಿಯಿಂದ ಹಗಲಿನಲ್ಲಿ ಕೂಡ ಕಾಣ್ತೈತೆ ಅಂತ ಲೆಕ್ಕಾಚಾರನ ಮಾಡಲಾಗಿದೆ. ಸೌರಮಂಡಲದ ಮಂಗಳ ಮತ್ತು ಗುರು ಗ್ರಹಗಳ ನಡುವಿನ ಅಂತರಿಕ್ಷದಲ್ಲಿ ಸಾವಿರಾರು ಕ್ಷುದ್ರ ಗ್ರಹಗಳಿದ್ದಾವೆ. 319 ಲಿಯೋನ್ ಅಂತಕ್ಕಂಥ ಒಂದು ಕ್ಷುದ್ರ ಗ್ರಹ 80 ಕಿಲೋಮೀಟರ್ ಉದ್ದ ಹಾಗೆ 55 ಕಿಲೋಮೀಟರ್ ಅಗಲ ಇದ್ದು ಮೊಟ್ಟೆ ಆಕಾರದಲ್ಲಿದೆ. ಈ ಲಿಯೋನ್ ಕ್ಷುದ್ರ ಗ್ರಹ ಡಿಸೆಂಬರ್ 11ರಂದು ಭೂಮಿ ಮತ್ತು ಆರ್ದ್ರಾ ತಾರೆಯ ನಡುವೆ ಸಾಗಿ ಹೋಗಬೇಕಾದ್ರೆ ಆರ್ದ್ರಾ ತಾರೆಗೆ ಅಡ್ಡಲಾಗಿ ಬಂದು ಭೂಮಿಯಿಂದ 15 ಸೆಕೆಂಡ್ಗಳ ಕಾಲ ಗ್ರಹಣವನ್ನ ಉಂಟು ಮಾಡ್ತು. ಅಂದ್ರೆ ಆರ್ದ್ರಾ ತಾರೆ ಭೂಮಿಯಿಂದ ಕಾಣದಂತೆ ಮಾಡ್ತು. ಇದನ್ನ ತಾರಾ ಮಾಂತ್ರಿಕತೆ ಅಂದ್ರೆ ಅಕಲ್ಟೇಷನ್ ಅಂತ ಕರೆಯಲಾಗ್ತಾ ಇದೆ. ಅಟ್ಲಾಂಟಿಕ್ ಸಾಗರವನ್ನ ದಾಟಿದ ನಂತರ ಮಧ್ಯ ಮೆಕ್ಸಿಕೋದಿಂದ ಪೂರ್ವಕ್ಕೆ ದಕ್ಷಿಣ ಫ್ಲೋರಿಡಾದ ಎಲ್ಲ ಕಡೆ ಕಿರಿದಾದ ದಾರಿನಲ್ಲಿ ದಕ್ಷಿಣ ಯುರೋಪ್ ಮತ್ತು ಯುರೋಪ್ ಏಷ್ಯಾದಿಂದ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಈ ಗ್ರಹಣ ಕಾಣಿಸ್ಕೊಳ್ತು. ಜಗತ್ತಿನ ಎಲ್ಲ ಕಡೆ ಇರ್ತಕ್ಕಂಥ ವಿಜ್ಞಾನ ಮತ್ತು ನಿಸರ್ಗ ಆಸಕ್ತರಿಗಾಗಿ ಅಂತರ್ಜಾಲ ತಾಣದಲ್ಲಿ ಇದರ ನೇರ ಪ್ರಸಾರವನ್ನು ಕೂಡ ಮಾಡಲಾಯಿತು. ನಮ್ಮ ಎಲ್ಲ ಸಮೂಹ ಮಾಧ್ಯಮ ಮತ್ತು ಸಾಮಾಜಿಕ ಮಾಧ್ಯಮಗಳು ದೇವರು, ಧರ್ಮ, ಜಾತಿ, ರಾಜಕೀಯ ಮತ್ತು ವ್ಯಕ್ತಿಗಳ ವೈಭವೀಕರಣದಲ್ಲಿ ಮುಳುಗಿ ಇಂತಹ ಅದ್ಭುತ ಘಟನೆಯನ್ನ ಜನಸಾಮಾನ್ಯರಿಗೆ ತಲುಪಿಸೋದ್ರಲ್ಲಿ ವಿಫಲ ಆದವು. ಮುಂದಿನ ದಿನಗಳಲ್ಲಿ ನಮ್ಮ ಮಾಧ್ಯಮಗಳಲ್ಲಿ ಈ ನಿಟ್ಟಿನಲ್ಲಿ ಹೆಚ್ಚಿನ ಬದಲಾವಣೆಗಳು ಬರಲಿ ಅಂತ ನಾವು ಆಶಿಸೋಣ. ವಿಜ್ಞಾನ ಹೊರತರ್ತಕ್ಕಂಥ ಇಂತಹ ನಿಸರ್ಗದ ಅದ್ಭುತಗಳನ್ನ ನಾವು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ವಂದನೆಗಳೊಂದಿಗೆ.